Hi friends, welcome back to Sanchara with Karthik ಚಾನಲ್ಗೆ. ಸ್ನೇಹಿತರೆ, ಪ್ರೋಮೋ ನೋಡ್ತಾ ಇದ್ದಂಗೆ ನಿಮ್ಗೆ ಅರ್ಥ ಆಗಿದೆ ಯಾವ ರೀತಿ ಇದೆ ಈ ಒಂದು ಬೆಟ್ಟ ಅಂತ. ನಾವು ಹತ್ತೋ ಅಷ್ಟೊತ್ತಿಗೆನೆ ಸುಮಾರು ಮೂರು ನಾಲ್ಕು ಗಂಟೆ ಟೈಮ್ ತಗೊಂಡ್ಬಿಡ್ತು ಈ ಬೆಟ್ಟ ಹತ್ತೋ ಅಷ್ಟೊತ್ತಿಗೆ. ಸ್ನೇಹಿತರೆ, ಈ ಬೆಟ್ಟ ವಿಶೇಷತೆ ಏನು, ಈ ಬೆಟ್ಟ ಇರೋದಾದ್ರೂ ಎಲ್ಲಿ ಅಂತ ನಿಮ್ಗೆ ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಸ್ನೇಹಿತರೆ ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ನಾವು ಒಂದು ದಿನ ಮುಂಚಿತವಾಗಿ ಈ ಬೆಟ್ಟದ ಕೆಳಗೆ ಬಂದು ಸ್ಟೇ ಆಗಿದ್ವಿ. ಹಾಗೆ ಮಾರನೇ ದಿವಸ ಬೆಳಿಗ್ಗೆ ನಾಲ್ಕು ನಾಲ್ಕೂವರೆ ಅಷ್ಟೊತ್ತಿಗೆ ಎದ್ದು ಈ ಬೆಟ್ಟನ ಹತ್ತೋಕೆ ಸ್ಟಾರ್ಟ್ ಮಾಡಿದ್ವಿ. ಇಲ್ಲಿ ಯಾವ ರೀತಿ ಕತ್ಲು ಆವರಿಸಿದೆ ಅಂತ ನೀವು ನೋಡ್ಬೋದು. ನಾವು ಟಾರ್ಚ್ ಇಟ್ಕೊಂಡು ಈ ಬೆಟ್ಟನ ಹತ್ತುತ್ತಾ ಇದೀವಿ.
ಏನು
ಅವತ್ತಿನ ದಿನ ನಾವು ಬೆಟ್ಟ ಹತ್ತುವಂತ ದಿನ ಇಲ್ಲಿ ಪೌರ್ಣಮಿ ಆಗಿದ್ರಿಂದ ಬಹಳಷ್ಟು ಜನ ಕ್ರೌಡ್ ಇದ್ರು. ಈ ಬೆಟ್ಟನ ಹತ್ತೋರಾಗ್ಬೋದು, ಇಳಿಯೋರಾಗ್ಬೋದು, ನೀವು ಗಮನಿಸ್ಬೋದು. ತುಂಬಾ ಜನ ಬೆಳಗಿನ ಜಾವನೇ ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ರು. ನೀವೇನ್ ನೋಡ್ತಾ ಇದ್ದೀರಾ, ಅದೇ ಪರ್ವತ ಮಲೆ ಮೇಲಿರುವಂತ ದೇವಸ್ಥಾನ ಇದು.
ಹಂಗೆ ಕತ್ಲು.
ನಾವು ಮೂರು ಜನ ಸ್ನೇಹಿತರು ಈ ಬೆಟ್ಟವನ್ನ ಹತ್ತಕ್ಕೆ ಸ್ಟಾರ್ಟ್ ಆದ್ವಿ. ಹಾಗೆ ಕೆಳಗಡೆನೆ ಹೇಳಿದ್ರು ನಮ್ಗೆ, ಯಾವುದೇ ಕಾರಣಕ್ಕೂ ಇಲ್ಲಿ ನೀರು ಸಿಗೋದಿಲ್ಲ, ದಯವಿಟ್ಟು ನೀರ್ನ ತಗೊಂಡೋಗಿ ಅಂದ್ರು. ಹಾಗೆ ನಾವು ಮೂರ್ ಜನ ಫ್ರೆಂಡ್ಸು ಒಂದೊಂದು ಲೀಟರ್ನ ನೀರನ್ನ ಹಿಡ್ಕೊಂಡು ನಾವು ಮೇಲೆ ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಅಂಗಡಿಗಳು ಇರಲ್ಲ ಅಂತಂತಲ್ಲ, ಅಂಗಡಿಗಳು ಸ್ಟಾರ್ಟ್ ಆಗೋದು ಇನ್ನ ಸ್ವಲ್ಪ ಲೇಟ್ ಆಗಿರೋ ಕಾರಣ ಇಲ್ಲಿಂದಾನೇ ನೀರ್ನ ಹಿಡ್ಕೊಂಡು ಹೋಗಿ ಅಂತಂದ್ರು. ನಾವು ನೀರನ್ನ ಅಲ್ಲಿಂದಾನೇ ಕ್ಯಾರಿ ಮಾಡ್ಕೊಂಡು ಈ ಬೆಟ್ಟನ ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ವಿ. ನೋಡಿ, ಇದೇ ಪರ್ವತಮಲೈನ ಒಂದು ಕಾಡು ಪ್ರದೇಶ.
ಈ ಕಡೆಯಿಂದ ನೀಟಾಗಿ ಕಾಣಿಸ್ತದೆ.
ಹಾಗೆ ಇಲ್ಲಿ ನೋಡ್ತಾ ಇರೋದು ಇದು ದೇವಸ್ಥಾನ ಇರುವಂತ ಬೆಟ್ಟ. ಇವಾಗ ಬೆಳಕಾಗಿರೋದ್ರಿಂದ ಯಾವ ರೀತಿ ಕಾಣಿಸುತ್ತೆ, ಜನ ಯಾವ ರೀತಿ ಇದ್ದಾರೆ ಅಂತ ನೀವು ನೋಡ್ಬೋದು.
ಸೋಲಾರ್ ಇದ್ರೆ ತಿರ್ಸ್ಕೊಬಿಡ್ತಾ ಇದ್ದೆ ನಾನು.
ಯಾವುದು?
ಜರ್ಕಿನ
ಈ ಒಂದು ಮಲೆ ಬಂದು ಸುಮಾರು ಬೆಂಗಳೂರಿಂದ ಇನ್ನೂರ ನಾಲ್ಕು ಕಿಲೋಮೀಟರ್ ದೂರದಲ್ಲಿದೆ. ಹಾಗೆ ತಮಿಳುನಾಡಿನ ಅರುಣಾಚಲಂನಿಂದ ನಲವತ್ತು ಕಿಲೋಮೀಟರ್ ಇದೆ. ಈ ಒಂದು ಪರ್ವತಕ್ಕೆ ಪರ್ವತಮಲೈ ಅಂತ ಹೆಸರಿದೆ. ಬನ್ನಿ, ಈ ಪರ್ವತಮಲೈ ಹೇಗಿದೆ ಅಂತ ನಿಮಗೂ ನಾನು ತೋರಿಸ್ತೀನಿ.
ಸಾವಿರದ ಇನ್ನೂರ ಅರವತ್ತ್ಮೂರು ಮೆಟ್ಲು ಮಾತ್ರ ನಮಗೆ ಇಲ್ಲಿ ಸಿಗೋದು. ಹಾಗೆ ಸಾವಿರದ ಇನ್ನೂರ ಅರವತ್ತ್ಮೂರು ಮೆಟ್ಲು ಆದಮೇಲೆ ಈ ರೀತಿ ನೋಡಿ ಯಾವ ರೀತಿ ಇದೆ ಈ ಒಂದು ಅಡ್ವೆಂಚರ್ ಆದಂಥ ಒಂದು ಕಾಡಿನ ಮಾರ್ಗ. ಇದು ಬರೀ ಕಾಡೇನೆ. ಈ ಕಾಡಿನ ಮಾರ್ಗದಲ್ಲಿ ನಾವು ನಡ್ಕೊಂಡು ಹೋಗ್ಬೇಕಾಗತ್ತೆ. ಬನ್ನಿ ಮುಂದೆ ಹೋಗೋಣ. ನಾವು ಹೋಗುವಂಥ ದಾರಿಯಲ್ಲಿ ಹಳೆಯದಾದಂಥ ದೇವಸ್ಥಾನಗಳು ಹಾಗೆ ಶಿವಲಿಂಗಗಳು ಇರುವಂಥ ದೇವಸ್ಥಾನಗಳು ನಮಗೆ ಕಾಣಿಸ್ತವೆ. ನೋಡಿ, ಇಲ್ಲಿ ಎಡಭಾಗದಲ್ಲಿ ಒಂದು ಹುತ್ತ ಕೂಡ ನಮಗೆ ಕಾಣಿಸುತ್ತೆ. ಹಾಗೆ ದಾರಿಯುದ್ದಕ್ಕೂ ಈ ರೀತಿ ಬಿಳಿ ಪೇಂಟಲ್ಲಿ ಆಗ್ಬೋದು, ಹಾಗೆ ಕೆಂಪು ಬಣ್ಣದ ಆರೋ ಮಾರ್ಕ್ಗಳನ್ನ ಹಾಕಿರ್ತಾರೆ. ನಾವು ಅದೇ ದಾರಿಯ ಮುಖಾಂತರವೇ ನಾವು ಬೆಟ್ಟಕ್ಕೆ ಅಂದ್ರೆ ಮೇಲ್ಗಡೆ ದೇವಸ್ಥಾನಕ್ಕೆ ಹೋಗ್ಬೇಕು.
ಈ ಒಂದು ಪರ್ವತ ಮಲೆಯನ್ನ ನಮ್ಮಂತ ಸಾಮಾನ್ಯ ಮನುಷ್ಯರಲ್ಲ, ಋಷಿ ಮುನಿಗಳು ಎರಡು ಸಾವಿರ ವರ್ಷಗಳ ಹಿಂದೆ ಋಷಿ ಮುನಿಗಳು ಇಲ್ಲಿ ತಪಸ್ಸನ್ನ ಆಚರಣೆ ಮಾಡೋದಕ್ಕೋಸ್ಕರ ಇಲ್ಲಿ ಒಂದು ಶಿವಲಿಂಗವನ್ನ ಪ್ರತಿಷ್ಠಾಪನೆಯನ್ನ ಮಾಡ್ಕೊಂಡು ಇಲ್ಲಿ ತಪಸ್ಸನ್ನ ಆಚರಣೆಯನ್ನ ಮಾಡ್ತಾ ಇದ್ರಂತೆ.
ಇದು ಶಿವನಿಗೆ ಇಷ್ಟವಾದಂತ ಬಿಲ್ಪತ್ರೆಯ ಮರ ಇದು. ಈ ಬಿಲ್ಪತ್ರೆ ಮರಕ್ಕೆ ಜನಗಳು ಆ, ಅವರ ಹರಕೆಗಳನ್ನ ಸಮರ್ಪಿಸಿದ್ದಾರೆ. ಮಕ್ಕಳಾಗ್ಲಿ ಅಂತ, ಕೆಲವೊಬ್ರು ನಮ್ಗೆ ಕೆಲಸ ಸಿಗ್ಲಿ ಅಂತ, ಆ, ಈ ತರ ಕೆಲವೊಂದು ಹರಕೆಗಳನ್ನ ಈ ಒಂದು ಬಿಲ್ಪತ್ರ ಮರಕ್ಕೆ ಕಟ್ಟಿದ್ದಾರೆ. ನೀವು ನೋಡ್ಬೋದು.
ಇದಲ್ದೇನೆ ಈ ಒಂದು ಪರ್ವತ ಮಲೆಗೆ ಇನ್ನೊಂದು ಇತಿಹಾಸ ಇದೆ. ಏನು ಅಂತಂದ್ರೆ, ರಾಮಾಯಣದಲ್ಲಿ ಲಕ್ಷ್ಮಣ ಮೂರ್ಛೆ ಹೋದಾಗ ಹನುಮಂತನು ಹಿಮಾಲಯದಿಂದ ಪರ ಸಂಜೀವಿನಿ ಪರ್ವತವನ್ನ ತಗೊಂಡ್ಬರ್ಬೇಕಾದ್ರೆ ಅದರಿಂದ ಬಿದ್ದಂತ ಒಂದು ತುಂಡು ಈ ಒಂದು ಆ ಪ್ರದೇಶದಲ್ಲಿ ಬಿದ್ದು ಪರ್ವತ ಪರ್ವತ ಮಲೆ ಆಯ್ತು ಅಂತ ಹೇಳ್ತಾರೆ.
ನಿಜವಾಗ್ಲೂ ನಮಗೆ ಇಲ್ಲಿಂದ ಒಂದು ಅಡ್ವೆಂಚರ್ ಆದಂಥ ಒಂದು ಕುತೂಹಲಕಾರಿಯಾದಂಥ ಒಂದು ಬೆಟ್ಟನೇ ಅಂತ ಹೇಳ್ಬೋದು ಇದು. ಯಾಕೆಂದ್ರೆ ಇದು ಒಂದು ಒಂದು ನೈಂಟಿ ಡಿಗ್ರಿಯಲ್ಲಿರುವಂಥ ಬೆಟ್ಟನ ನಾನು ಹತ್ತುತ್ತಾ ಇರೋದು. ಇಲ್ಲಿ ಕಂಬಿಗಳನ್ನ ಹಾಕಿದ್ದಾರೆ, ಹಾಗೆ ವೆಲ್ಡಿಂಗ್ ಕೂಡ ಮಾಡಿದ್ದಾರೆ. ಎಲ್ಲಿ ನಾವು ಸ್ವಲ್ಪ ಸ್ಲಿಪ್ ಆದ್ರೂ ಕೂಡ ಮೇಲಿಂದ ಕೆಳಗೆ ಬಂದ್ಬಿಡ್ತೀವಿ. ಹಾಗೆ ಇಲ್ಲಿ ಬಿದ್ದರೆ ಪ್ರಾಣ ಕೂಡ ಹೋಗುವಂತ ಚಾನ್ಸಸ್ ಇದೆ. ಆ ರೀತಿ ಇದೆ ಈ ಒಂದು ಬೆಟ್ಟ. ಸ್ನೇಹಿತರೆ ನೋಡಿ ಯಾವ ರೀತಿ ನಾವು ಹತ್ತುತ್ತಾ ಇದ್ದೀವಿ. ಎಲ್ ಒಬ್ರು ಮಾತ್ರ ಈ ಒಂದು ಬೆಟ್ಟದ ಮೇಲೆ ಹತ್ತಕ್ಕಾಗೋದು, ಹಿಂದಿಂದೇನೆ ಸಾಲಾಗೆ ಹೋಗ್ಬೇಕು. ಎಲ್ಲೂ ಕೂಡ ನಾವು ಆ ನಿಂತ್ಕೊಳಕ್ಕೂ ಆಗಲ್ಲ, ಆ ರೀತಿ ಇದೆ ಈ ಒಂದು ಬೆಟ್ಟ.
ಈ ಒಂದು ಪ್ರದೇಶದಲ್ಲಿ ಸುಮಾರು ಹದಿನೈದು ಅಡಿ ಉದ್ದದ ನಾಗರಹಾವು, ಹಾಗೆ ಶಿವನ ಮುಂದಿರುವಂತ ನಂದಿ, ಇಲ್ಲಿ ಹದ್ದುವಿನ ರೂಪದಲ್ಲಿ ಹಾರಾಡುವಂತ ಋಷಿಮುನಿಗಳು, ಹೀಗೆ ಹೇಳಕ್ಕೋದ್ರೆ ಹತ್ತು ಹಲವಾರು ವಿಷಯಗಳಿದೆ. ಸ್ನೇಹಿತರೆ, ಖಂಡಿತವಾಗ್ಲೂ ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಸ್ನೇಹಿತರೆ, ಇನ್ನ ಯಾರು ನಿಮ್ಗೆ ನನ್ನ ಚಾನಲ್ಗೆ Subscribe ಆಗಿಲ್ಲ, ಅವರು ದಯವಿಟ್ಟು Subscribe ಆಗಿ ಅಂತ ಹೇಳ್ತಾ ಬನ್ನಿ ವಿಡಿಯೋದೊಳಗಡೆ ಹೋಗೋಣ.
ಈ ಜಾಗದಲ್ಲಿ ಹತ್ತಕ್ಕೆ ಮಾತ್ರ ಬಹಳ ಕಷ್ಟ ಬಿದ್ವಿ. ಯಾಕೆ ಅಂತಂದ್ರೆ ಅಲ್ಲಿ ಬರೀ ಚೈನನ್ನ ಹಿಡ್ಕೊಂಡು ಹತ್ತಬೇಕು. ಹಾಗೆ ಇಲ್ಲಿ ಹತ್ತಬೇಕಾದ್ರೆ ಅಂತೂ ಸಖತ್ ಭಯ ಆಗ್ತಾ ಇತ್ತು. ಇಲ್ಲಿ ಬೇರೆ ಒಂದು ಲ್ಯಾಡರ್ ತರ ಬೇರೆ ಮಾಡಿದ್ದಾರೆ, ಅದು ಅಲ್ಲಾಡ್ತಾ ಐತೆ. ಸೊ ಹತ್ತಾ ಇದ್ರೆ ಅಲ್ಲಾಡ್ತಾ ಐತೆ, ತುಂಬಾನೇ ಭಯ ಆಗ್ತೈತೆ ನಮಗೆ. ನೀವು ನೋಡ್ತಾ ಇದ್ದೀರಾ, ಲ್ಯಾಡರ್ನ ಹತ್ತಾ ಇದ್ದೀನಿ, ಯಾವ ರೀತಿ ಅದು ಅಲ್ಲಾಡ್ತಾ ಐತೆ ಅಂದ್ರೆ ಭಯ ಆಗ್ತೈತೆ ನನ್ಗೆ.
ಬಿಡ್ರಿ, ನಿಜ ಯಾಕ್ದವ್ನ ಚೆನ್ನಾಗಿಕ್ಕಿರ್ಲ, ನೂರಾರು ವರ್ಷ ಚೆನ್ನಾಗಿರ್ಬೇಕು. ಕಿಶೋರ್ ಅವರೇ
ನೋಡಿ ಯಾವ ರೀತಿ ಇದೆ ಒಂದು ನೇಚರ್ ಅಂತಾನೆ. ಒಂದು ತ್ರೀ ಸಿಕ್ಸ್ಟಿ ಡಿಗ್ರಿ ವ್ಯೂ ಕೂಡ ನಮಗೆ ಒಂದು ನೇಚರೇ ನಮಗೆ ಕಾಣಿಸುತ್ತೆ. ಎಷ್ಟು ಬ್ಯೂಟಿಫುಲ್ ಆಗಿದೆ ನೀವು ನೋಡ್ಬೋದು.
ನಾವು ಬೆಟ್ಟ ಹತ್ತಾ ಹತ್ತಾ ಇಲ್ಲೊಂದು ಬುರ್ಜನ್ನ ಗಮನಿಸಿದ್ವಿ. ಹಾಗೆ ಈ ಬುರ್ಜಿಂದ ಸ್ವಲ್ಪ ಮುಂದೆ ಹೋದಾದ್ಮೇಲೆ ಕೋಟೆಯ ಗೋಡೆ ಹಾಗೆ ಒಂದು ಮುಖ್ಯ ದ್ವಾರ ಕೂಡ ನಮ್ಮ ಕಣ್ಣಿಗೆ ಬಿತ್ತು. ಇಲ್ಲಿ ಯಾರು ಕೋಟೆ ಕಟ್ಕೊಂಡು ಆಳ್ವಿಕೆಯನ್ನು ನಡೆಸಿದ್ದಾರೆ ಅದರ ಬಗ್ಗೆ ಈಗ ಬೇಡ ಅಂತ ಹೇಳಿ ನಾವು ದೇವಸ್ಥಾನದತ್ತ ಹೆಜ್ಜೆ ಹಾಕಿದ್ವಿ.
ಮುಗಿಲಿಗೆ ಮುಟ್ಟುವಂತೆ ಕಾಣುವ ಈ ಪರ್ವತಮಲೆಯು ಸುಮಾರು ನಾಲ್ಕು ಸಾವಿರದ ಐನೂರ ಅರವತ್ತು ಫೀಟ್ನಷ್ಟು ಎತ್ತರವಾಗಿದೆ. ಹೀಗೆ ಈ ಒಂದು ಪರ್ವತವನ್ನ ಹತ್ತೋದಕ್ಕೆ ಸುಮಾರು ಮೂರರಿಂದ ನಾಲ್ಕು ಗಂಟೆಗಳು ಸಮಯ ತಗೊಂತದೆ. ಹಾಗೆ ಈ ಒಂದು ಪರ್ವತಮಲೆಗೆ ಇನ್ನೊಂದು ವಿಶೇಷ ಇದೆ. ಹಿಮಾಲಯದಿಂದ ಸಾಕ್ಷಾತ್ ಪರಶಿವನು ಅರುಣಾಚಲಂಗೆ ಹೋಗುವಂತ ಸಮಯದಲ್ಲಿ ಮೊಟ್ಟ ಮೊದಲ ಹೆಜ್ಜೆ ಈ ಪರ್ವತಮಲೆ ಮೇಲೆ ಇಟ್ಟರು ಅಂತ ಇಲ್ಲಿ ಹೇಳ್ತಾರೆ.
ಫೈನಲಿ ನಾವು ಮೇಲ್ಗಡೆ ಇರುವಂಥ ದೇವಸ್ಥಾನಕ್ಕೆ ರೀಚ್ ಆದ್ವಿ. ರೀಚ್ ಆದಮೇಲೆ ಇಲ್ಲಿ ಬಹಳಷ್ಟು ಜನ ಪೂಜೆಗಳನ್ನು ಸಲ್ಲಿಸ್ತಾ ಇದ್ರು. ಹಾಗೆ ಇಲ್ಲಿ ಪ್ರತಿ ಪೌರ್ಣಮಿಗೆ ಬಹಳಷ್ಟು ಜನ ಶಿವನ ದರ್ಶನಕ್ಕೆ ಬರ್ತಾರೆ ಅಂತ ಗೊತ್ತಾಯಿತು. ಹಾಗೆ ಈ ಒಂದು ಜಾಗಕ್ಕೆ ನಮ್ಮ ಕರ್ನಾಟಕದಿಂದ ಕೂಡ ಜನಗಳು ಬರ್ತಾರೆ. ಅಲ್ಲಿ ನಮಗೆ ಕನ್ನಡದವರು ಕೂಡ ಸಿಕ್ಕಿದ್ರು. ಬನ್ನಿ ಒಳಗಡೆ ಹೋಗ್ತಾ ಶಿವನ ದರ್ಶನವನ್ನು ಮಾಡೋಣ ಅಂತ ಹೇಳ್ತಾ ಬನ್ನಿ ಒಳಗಡೆ ಹೋಗೋಣ.
ಈ ಒಂದು ದೇವಸ್ಥಾನಕ್ಕೆ ಯಾವುದೇ ಥರ ಪೂಜಾರಿಗಳು ಯಾರೂ ಇರೋದಿಲ್ಲ. ಇಲ್ಲಿ ಜನಗಳೇ ಹೋಗಿ ಶಿವನಿಗೆ ವಿಭೂತಿಯ ಅಭಿಷೇಕವನ್ನು ಮಾಡಿ ಪೂಜೆಗಳನ್ನು ಸಲ್ಲಿಸ್ತಾರೆ. ಆದರೆ ನಾನು ಶಿವನ ಒಂದು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಯಾಕೆ ಅಂತಂದರೆ ಅಲ್ಲಿ ಒಳಗಡೆ ಪೂಜೆಗಳನ್ನು ಮಾಡ್ತಾಯಿದ್ರು, ವಿಡಿಯೋ ತೆಗಿಬೇಡಿ ಅಂತ ನಮಗೆ ಹೇಳಿದ್ರು. ಅದಕ್ಕೋಸ್ಕರ ನಾನು ವಿಡಿಯೋನ ಮಾಡಲಿಲ್ಲ.
ಪೂರ್ವದಲ್ಲಿ ಶಿಲದಾ ಋಷಿ ಎಂಬ ಒಬ್ಬ ಋಷಿಮುನಿ ಇರ್ತಾರಂತೆ. ಅವ್ರಿಗೆ ಮಕ್ಳಿರ್ಲಿಲ್ಲ. ಆಗ ಶಿವನನ್ನ ಕುರಿತು ಶಿಲದಾ ಋಷಿಗಳು ತಪಸ್ಸನ್ನ ಆಚರಣೆ ಮಾಡ್ತಾರೆ. ಶಿವನು ಪ್ರತ್ಯಕ್ಷನಾಗಿ ಏನು ವರ ಬೇಕು ಅಂತ ಕೇಳಿದಾಗ ಶಿಲದಾ ಋಷಿಗಳು ನನಗೆ ಮಕ್ಕಳಿಲ್ಲ ಅಂತ ಹೇಳ್ತಾರೆ. ಆಗ ಶಿವನು ನಂದಿ ಮತ್ತು ಪರ್ವತ ಎಂಬ ಇಬ್ಬರು ಮಕ್ಕಳನ್ನ ಪ್ರಸಾದಿಸ್ತಾನೆ. ಹಾಗೆ ಸ್ವಲ್ಪ ದಿನಗಳ ನಂತರ ಶಿಲದಾ ಋಷಿ ಗುರುಗಳು ಶಿಲದಾ ಋಷಿಗಳನ್ನ ಕರೆದು, ನಿನ್ನ ಮಗನಾದ ನಂದಿಗೆ ಪ್ರಾಣಕಂಟಕ ಇದೆ, ಅವನು ಜಾಸ್ತಿ ದಿನ ಉಳಿಯಲ್ಲ ಅಂತ ಶಿಲದಾ ಋಷಿಗೆ ಗುರುಗಳು ಹೇಳ್ತಾರೆ. ಆಗ ಶಿಲದಾ ಋಷಿಗಳು ಮನದಲ್ಲೇ ಸಾನ ದುಃಖಿತರಾಗಿ ತುಂಬಾ ನೋವನ್ನ ಮಾಡ್ಕೊಂಡಿರ್ತಾರೆ. ಆಗ ನಂದಿ ಬಂದು, ತಂದೆ ಧೈರ್ಯ ಕಳ್ಕೊಂಬೇಡಿ, ನನಗೆ ಏನೂ ಆಗಲ್ಲ ಅಂತ ಹೇಳಿ ನಂದಿ ಘೋರವಾದ ತಪಸ್ಸನ್ನ ಮಾಡ್ತಾರೆ. ಶಿವನು ಪ್ರತ್ಯಕ್ಷನಾಗಿ ಏನು ವರ ಬೇಕು ಅಂತ ಕೇಳಿದಾಗ ನಂದಿ, ನನಗೆ ಆಯುಸ್ಸು ಬೇಡ, ನಿನ್ನಲ್ಲೇ ನಾನು ಇರಬೇಕು ಅಂತ ಕೇಳಿದಾಗ ಸರಿ ಅಂತ ಹೇಳಿ ನಂದೀಶ್ವರನ್ನ ತನ್ನ ವಾಹನನಾಗಿ ಶಿವನು ಮಾರ್ಪಾಡನ್ನ ಮಾಡ್ಕೊಂತಾನೆ. ಹಾಗೆ ಇದನ್ನೆಲ್ಲ ನೋಡಿದಂತ ಪರ್ವತ ಕೂಡ ಶಿವನ ಘೋರವಾದ ತಪಸ್ಸನ್ನ ಮಾಡಿ ಶಿವನನ್ನ ಪ್ರಸನ್ನವನ್ನ ಮಾಡ್ಕೊಂಡು ಶಿವನು ಪ್ರತ್ಯಕ್ಷನಾಗಿ ಏನು ವರ ಬೇಕು ಅಂತ ಕೇಳಿದಾಗ, ಸ್ವಾಮಿ ನಾನು ಕೂಡ ನಿನ್ನಲ್ಲಿ ಲೀನವಾಗಬೇಕು ಅಂತ ಕೇಳ್ಕೊಂಡಾಗ ಶಿವನು ವರವನ್ನ ನೀಡ್ತಾನೆ. ಅದೇ ಈ ಒಂದು ಪರ್ವತಮಲೈ ಕೂಡ ಅಂತ ಇಲ್ಲಿನ ಜನಗಳು ಹೇಳ್ತಾರೆ.
ವಾಸ್ತವವಾಗಿ ಟ್ರಾವೆಲಿಂಗ್ ಎಂಬುದು ಅಷ್ಟು ಈಸಿ ಅಲ್ಲ. ಹಾಕುವ ಪ್ರತಿ ಹೆಜ್ಜೆ ಅಪಾಯಕಾರಿಯಾಗಿರ್ತದೆ. ಪ್ರತಿದಿನ ನಮ್ಮ ಕೆಲಸಗಳಿಂದ ಸಮಯ ಸಿಗದೆ ಆರ್ಥಿಕ ಸಮಸ್ಯೆಗಳಿಂದ ಇಂತಹ ಅದ್ಭುತ ಸ್ಥಳಗಳನ್ನು ನೋಡಲಾಗುತ್ತಿಲ್ಲ. ಆದರೆ ನಿಮಗಾಗಿ ನಾವು ಅದ್ಭುತವಾದ ಸ್ಥಳಗಳನ್ನು ತೋರಿಸುವುದರಲ್ಲಿ ಯಾವಾಗಲೂ ವಿಫಲರಾಗುವುದಿಲ್ಲ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ಸಂಚಾರದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ನಾನು ನಿಮ್ಮ ಸಂಚಾರ ವಿತ್ ಕಾರ್ತಿಕ್.